ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂಥ ಧರ್ಮ ಯಾವುದು? ಈಗ christian ಧರ್ಮ ಜಗತ್ತಿನಾದ್ಯಂತ ವ್ಯಾಪಿಸಿಕೊಂಡಿದೆ. ಆದರೆ ಅವರ ಜನಸಂಖ್ಯೆಯನ್ನು ಮೀರಿ ಇಸ್ಲಾಂ ಧರ್ಮ ಬೆಳೆಯುತ್ತಾ? ಹಿಂದೂಗಳ ಜನಸಂಖ್ಯೆ ಸದ್ಯಕ್ಕೆ ಜಗತ್ತಿನಲ್ಲಿ ಎಷ್ಟಿದೆ? ಯಾರ ಜನಸಂಖ್ಯೆ ಅತ್ಯಂತ ವೇಗವಾಗಿ ಬೆಳೀತಾ ಇದೆ? ಯಾವ ಧರ್ಮ ಅತ್ಯಂತ ವೇಗವಾಗಿ ಬೆಳೀತಾ ಇದೆ? ಅದಕ್ಕೆ ಕಾರಣಗಳೇನು? ಇದನ್ನ ಪ್ಯೂ ಸಂಸ್ಥೆ 201 ದೇಶಗಳಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿರುವಂತಹ ಜನರನ್ನ ಸಮೀಕ್ಷೆ ನಡೆಸಿ ವರದಿಯನ್ನು ನೀಡಿದೆ. ವರದಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಯಾವ ಧರ್ಮ ಅತ್ಯಂತ ವೇಗವಾಗಿ ಬೆಳೀತಾ ಇದೆ ಮತ್ತು ಎಷ್ಟು ಸಂಖ್ಯೆಯಲ್ಲಿ ಅದು ಬೆಳೆದಿದೆ ಅಂತ ಕೇಳಿದ್ರೆ ಖಂಡಿತ ನೀವು ಅಚ್ಚರಿ ಪಡ್ತೀರಾ. ಇಸ್ಲಾಂ ಧರ್ಮ 2010ರಿಂದ 20ರ ಅವಧಿಯಲ್ಲಿ 34 ಕೋಟಿ 70 ಲಕ್ಷ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಂಡಿದೆ. ಇದರ ಹೆಚ್ಚಳ ಇದೆಯಲ್ಲ, ಇದು ಇಡೀ ಎಲ್ಲ ಧರ್ಮಗಳನ್ನು ಸೇರಿಸಿಕೊಂಡ್ರೂ ಕೂಡ ಅದಕ್ಕಿಂತ ಹೆಚ್ಚು ಕಡಿಮೆ 10 ಕೋಟಿಯಷ್ಟು ಹೆಚ್ಚು. ಅಂದರೆ Hindu, ಕ್ರಿಶ್ಚಿಯನ್, ಬೌದ್ಧ ಸೇರಿದಂತೆ ಬೇರೆಲ್ಲ ಧರ್ಮಗಳ ಬೆಳವಣಿಗೆ ಆಗಿರೋದು, ಅವರಲ್ಲಿ ಏರಿಕೆಯಾಗಿರೋದು 24 ಕೋಟಿ 80 ಲಕ್ಷ. ಒಂದೇ ಒಂದು ಇಸ್ಲಾಂ ಧರ್ಮ 34 ಕೋಟಿ 70 ಲಕ್ಷ. ಅಂದರೆ ಇವರೆಲ್ಲರಿಗಿಂತ ಎಲ್ಲರನ್ನೂ ಮೀರಿಸಿ ಮತ್ತೆ 90 ಲಕ್ಷ ಹೆಚ್ಚು ಜನರು ಆಗಿದ್ದಾರೆ. ಅಂದರೆ ಇಸ್ಲಾಂ ಧರ್ಮ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂಥ ಧರ್ಮ. ಹಾಗಾದರೆ ಇಸ್ಲಾಂ ಧರ್ಮದ ಜನ ಎಷ್ಟಿದ್ದಾರೆ, ಕ್ರಿಶ್ಚಿಯನ್ರೆಷ್ಟಿದ್ದಾರೆ ಜಗತ್ತಿನಲ್ಲಿ, ಹಿಂದೂಗಳೆಷ್ಟಿದ್ದಾರೆ ಅಂತ ನೋಡೋದಾದ್ರೆ 230 ಕೋಟಿ ಕ್ರಿಶ್ಚಿಯನ್ರಿದ್ದಾರೆ. ಅತ್ಯಂತ ಹೆಚ್ಚು ಕ್ರಿಶ್ಚಿಯನ್ ದೇಶಗಳು ಈ ಜಗತ್ತಿನಲ್ಲಿದೆ. ಅಲ್ಲಿ 230 ಕೋಟಿ ಕ್ರಿಶ್ಚಿಯನ್ರಿದ್ದಾರೆ. ಅಲ್ಲಿ ಮಾತ್ರ ಅಲ್ಲ, ಎಲ್ಲ ದೇಶಗಳಲ್ಲೂ ಸೇರಿ ಜಗತ್ತಿನಾದ್ಯಂತ. ಇನ್ನು ಇಸ್ಲಾಂ ಧರ್ಮದಲ್ಲಿ 200 ಕೋಟಿ ಜನ ಇದ್ದಾರೆ ಇಸ್ಲಾಂ ಧರ್ಮವನ್ನು ನಂಬಿರುವಂಥವ್ರು. ಇನ್ನು ಹಿಂದೂ ಅಂತ ಹೇಳ್ಕೊಳ್ಳುವಂಥವ್ರು 120 ಕೋಟಿ ಜನ ಇದ್ದಾರೆ. ಇನ್ನು 15ರಿಂದ 20 ವರ್ಷಗಳಲ್ಲಿ ಇಸ್ಲಾಂ ಧರ್ಮ ಜಗತ್ತಿನ ನಂಬರ್ 1 ಧರ್ಮ ಆಗುತ್ತೆ. ಇಸ್ಲಾಂ ಮತವನ್ನು ಫಾಲೋ ಮಾಡುವಂಥವರು 250 ಕೋಟಿಗೂ ಮೀರಿ ಹೋಗ್ತಾರೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಲಾಗ್ತಾ ಇದೆ. ಇಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ ಈ ಧರ್ಮಗಳ ಪಾಲನ್ನು ನೋಡಿದರೆ 2010ರಲ್ಲಿ ಇಸ್ಲಾಂನವರು, ಅಂದರೆ ಇಸ್ಲಾಂ ಧರ್ಮವನ್ನು ನಂಬಿರುವಂಥವರು 23% ಇದ್ದರು. 2010ರಲ್ಲಿ 23% ಇದ್ದರು, ಹೆಚ್ಚು ಕಡಿಮೆ 24%. 2020ರಲ್ಲಿ ಅಂದರೆ 10 ವರ್ಷಗಳ ನಂತರ 25.6, ಅಂದರೆ ಇಲ್ಲಿ ಕೇವಲ 2% ಅಷ್ಟೇ ಹೆಚ್ಚಳ ಆಗಿದೆ, 1.7 ಹೆಚ್ಚಳ ಆಗಿದೆ. ಆದರೆ ಕ್ರೈಸ್ತರು 30% ಇದ್ದವರು ಜಗತ್ತಿನ ಒಟ್ಟು ಜನಸಂಖ್ಯೆಯಲ್ಲಿ 28.8ಕ್ಕೆ ಇಳಿದಿದ್ದಾರೆ. ಅಂದರೆ -1.8 ಅಷ್ಟು ಅವರ ಜನಸಂಖ್ಯೆ ಕಡಿಮೆ ಆಗಿದೆ. ಹಿಂದೂಗಳದ್ದು 15 ಶೇಕಡ ಇದ್ದಿದ್ದು 2010ರಲ್ಲಿ ಜಗತ್ತಿನ ಜನಸಂಖ್ಯೆಯಲ್ಲಿ, 2020 ಆಗುವಾಗ 14.9, ಅಂದರೆ 0.1% ಇಳಿಕೆಯಾಗಿದೆ. ಹಾಗೆ ನೋಡಿದರೆ christian ಧರ್ಮದಲ್ಲಿ ಹೆಚ್ಚಿನ ಜನ ಆ ಧರ್ಮವನ್ನು ತೊರೆದು ಬೇರೆ ಬೇರೆ ಧರ್ಮಗಳಿಗೆ ಮತಾಂತರ ಆಗ್ತಿದ್ದಾರೆ ಅಂತ ಅನ್ನುವಂಥದ್ದು. ಬಹಳ ಬಾರಿ ಭಾರತದ ಹಿಂದೂ ಧರ್ಮವನ್ನು ಮೆಚ್ಚಿಕೊಂಡು ನಾವು ನೋಡಿದ್ದೀವಿ, ಜಗತ್ತಿನಾದ್ಯಂತ ಈ ಕುಂಭಮೇಳಕ್ಕೆ ಮಹಾಕುಂಭ ಆದಾಗ ಅಲ್ಲಿಗೆ ಬಹಳಷ್ಟು ಭಕ್ತರು ಬಂದಿದ್ರು. ಇವನ್ ಹಾಲಿವುಡ್ ನಟರು ಕೂಡ ಹಿಂದೂ ಧರ್ಮವನ್ನು ಪಾಲಿಸೋದಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿನೇ christian ಧರ್ಮವನ್ನು ತೊರೆದು ಬರುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದಾನೇ ಅವರ ಜನಸಂಖ್ಯೆಯಲ್ಲಿ ಇಳಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಈ ಒಂದು ರಿಸರ್ಚ್ ಹೇಳ್ತಾ ಇದೆ. ಇನ್ನು ಕಳೆದ ಒಂದು ದಶಕದಲ್ಲಿ ಹಿಂದೂ ಧರ್ಮದವರ ಜನಸಂಖ್ಯೆ ಎಷ್ಟು ಏರಿಕೆಯಾಗಿದೆ? 12 ಕೋಟಿಯಷ್ಟು ಏರಿಕೆಯಾಗಿ 100 ಕೋಟಿಗೆ ತಲುಪಿದೆ, 120 ಕೋಟಿಗೆ ತಲುಪಿದೆ, 12.6 ಕೋಟಿಯಷ್ಟು ಏರಿಕೆಯಾಗಿದೆ. ಈ ಮೂಲಕ ಹಿಂದೂಗಳ ಜನಸಂಖ್ಯೆಯಲ್ಲಿ ಒಟ್ಟು 12% ಏರಿಕೆ ಕಂಡು ಬಂದಿದೆ. ಅಂದರೆ 12% ಏರಿಕೆ ಕಂಡು ಬಂದಿದ್ರೂ ಕೂಡ ಇಸ್ಲಾಂ ಧರ್ಮದ ಬೆಳವಣಿಗೆಯನ್ನು ನೋಡಿದರೆ, ಅಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಿರೋದು ನೋಡಿದರೆ 0.1% ಕುಸಿತ ಆಗಿದೆ ಒಟ್ಟಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಬಹಳ ಪ್ರಮುಖವಾಗಿ ಜಗತ್ತಿನಾದ್ಯಂತ ಇಸ್ಲಾಂ ಧರ್ಮ ಹೆಚ್ಚೆಚ್ಚು ವ್ಯಾಪಿಸ್ತಾ ಇದೆ. ಹಾಗಾದರೆ ಯಾವ ದೇಶಗಳಲ್ಲಿ ಅತ್ಯಂತ ಹೆಚ್ಚು ಮುಸಲ್ಮಾನರಿದ್ದಾರೆ, ಭಾರತ ಯಾವ ಸ್ಥಾನದಲ್ಲಿದೆ ಇಸ್ಲಾಂ ಅಂದರೆ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಅಂತ ನೋಡೋದಾದರೆ, ಇಂಡೋನೇಷ್ಯಾದಲ್ಲಿ 23 ಕೋಟಿ 89 ಲಕ್ಷ ಇದ್ದಾರೆ. ಅವರು ಅವರ ದೇಶದಲ್ಲೇ 87% ಮುಸಲ್ಮಾನರಿದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ 22 ಕೋಟಿ 68 ಲಕ್ಷ, ಎರಡನೇ ಸ್ಥಾನದಲ್ಲಿ ಪಾಕಿಸ್ತಾನ ಇದೆ, ಇಲ್ಲಿ 96% ಮುಸಲ್ಮಾನರಿದ್ದಾರೆ. ಭಾರತದಲ್ಲಿ 21 ಕೋಟಿ 30 ಲಕ್ಷ ಮುಸಲ್ಮಾನರಿದ್ದಾರೆ, ಇಲ್ಲಿ 15.2% ದೇಶದ ಜನಸಂಖ್ಯೆಯಲ್ಲಿ ಮುಸಲ್ಮಾನರಿದ್ದಾರೆ. ಬಾಂಗ್ಲಾದೇಶದಲ್ಲಿ 15 ಕೋಟಿ 14 ಲಕ್ಷ ಇದ್ದಾರೆ, ಅಂದರೆ ಇಲ್ಲಿ 91% ಅಲ್ಲಿನ ದೇಶದ ಜನಸಂಖ್ಯೆ ಮುಸ್ಲಿಮರೇ ಇದ್ದಾರೆ. ನೈಜೀರಿಯಾದಲ್ಲಿ 11 ಕೋಟಿ, ಹೆಚ್ಚು ಕಡಿಮೆ 12 ಕೋಟಿ, 11 ಕೋಟಿ 99 ಲಕ್ಷ ಅಂದರೆ 56% ಮುಸಲ್ಮಾನರೇ ಇದ್ದಾರೆ. ಜಗತ್ತಿನಾದ್ಯಂತ ಇಸ್ಲಾಮಲ್ಲಿ ಅತ್ಯಂತ ಹೆಚ್ಚು ಮುಸ್ಲಿಮರನ್ನ ಹೊಂದಿರುವಂಥ ಟಾಪ್ 5 ರಾಷ್ಟ್ರಗಳಿವು, ಅಂದರೆ ಇಂಡೋನೇಷ್ಯಾ, ಪಾಕಿಸ್ತಾನ, ಭಾರತ, ಬಾಂಗ್ಲಾದೇಶ, ನೈಜೀರಿಯಾ. ಇನ್ನು ಜಾಗತಿಕ ಮಟ್ಟದಲ್ಲಿ ಮುಸ್ಲಿಮರ ಸಂಖ್ಯೆ ಏರಿಕೆಗೆ ಕಾರಣ ಏನು ಅಂತ ಹೇಳಿದರೆ, Muslim ಸ್ತ್ರೀಯರು ಅತ್ಯಂತ ಹೆಚ್ಚು ಮಕ್ಕಳನ್ನು ಹೊಂದ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಪ್ರತಿ Muslim ಸ್ತ್ರೀಯರಿಗೆ 3 ಮಕ್ಕಳನ್ನು ಅವರು ಹೆರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅವರು ಬೇರೆ ಧರ್ಮಗಳಿಗೆ ಕಂಪೇರ್ ಮಾಡಿದರೆ 2.2%ರಷ್ಟು, ಅಂದರೆ 2ಕ್ಕಿಂತ 2 ಮಕ್ಕಳನ್ನ ಬಹುತೇಕ ಧರ್ಮಗಳಲ್ಲಿ ಹೇರ್ತಾ ಇದ್ರೆ ಮುಸ್ಲಿಮರು 3 ಮಕ್ಕಳನ್ನ ಹೇರ್ತಾ ಇದ್ದಾರೆ. ಇದು ಆ ಒಂದು ಇಸ್ಲಾಂ ಧರ್ಮದ ಮುಸ್ಲಿಂನ ಜನಸಂಖ್ಯೆ ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಅನ್ಯ ಧರ್ಮದವರಿಗೆ ಹೋಲಿಸಿದ್ರೆ Muslim ಧರ್ಮದಲ್ಲಿ ಕನ್ವರ್ಟ್ ಆಗುವಂಥವರ ಸಂಖ್ಯೆ ಬಹಳ ಕಡಿಮೆ. ಅಂದರೆ ಮುಸ್ಲಿಮಿಂದ ಬೇರೆ ಧರ್ಮಕ್ಕೆ ಮತಾಂತರ ಆಗುವಂಥವರ ಸಂಖ್ಯೆ ತುಂಬ ಕಡಿಮೆ ಇರೋದ್ರಿಂದ, ಆದರೆ ಬೇರೆ ಧರ್ಮದವರು ಬೇರೆ ಬೇರೆ ಧರ್ಮಗಳಿಗೆ ಮತಾಂತರ ಆಗ್ತಾ ಇರೋದ್ರಿಂದ ಕ್ರಿಶ್ಚಿಯನ್ರು Hindu ಧರ್ಮಕ್ಕೆ, ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ, ಹಿಂದೂಗಳು ಕ್ರಿಶ್ಚಿಯನ್ರಾಗಿ ಅಥವಾ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಮುಸ್ಲಿಂನ ಜನಸಂಖ್ಯೆ ಹೆಚ್ಚಾಗೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ.
जाइए कोई चेक कर ले कि 1951 के सेंसस में क्या था और 2011 की सेंसस में क्या है। 51 के सेंसस में Hindu 88% है, 2011 में 79.8% है और मुसलमान 9.5% है और यहां इस समय 14.5% से ऊपर है। बढ़ती हुई जनसंख्या को ललचाई नजरों से देखकर राजनीति करने को तत्पर होना, इसलिए मैं विपक्षी दलों से, इंडी गठबंधन से पूछना चाहता हूं कि आप संख्या के आधार पर आरक्षण देने की बात कर रहे हैं, तो इस बढ़ती जनसंख्या पे कितना आरक्षण आप बढ़ाते चले जाएंगे भविष्य में और किसका काटते चले जाएंगे। ये जनसंख्या, इनकी संख्या तीन तरीके से बढ़ेगी। जनसंख्या बढ़ने से, धर्मांतरण से, क्योंकि उसको इंडी गठबंधन के सारी सरकारें और दल समर्थन करते हैं, और घुसपैठ से। भारत में यह भी एक यथार्थ है कि 9 राज्य ऐसे हैं जहां आज Hindu माइनॉरिटी में हो गया पिछले 75 सालों में। दर्जनों जिले ऐसे हैं जहां पर कि Hindu माइनॉरिटी में है, तो ये एक यथार्थ है।
ಹೀಗೆ ಈ ಒಂದು ಪ್ಯೂ ಸಂಸ್ಥೆ ಕೊಟ್ಟಿರುವಂಥ ವರದಿಯ ಪ್ರಕಾರ ಜಾಗತಿಕ ಮಟ್ಟದಲ್ಲಿ ಅತ್ಯಂತ ವೇಗವಾಗಿ ಇಸ್ಲಾಂ ಧರ್ಮ ಬೆಳೀತಾ ಇದೆ. ಸಹಜವಾಗಿಯೇ ಭಾರತದಲ್ಲಿ ಕೂಡ ಚುನಾವಣೆಯ ಸಂದರ್ಭಗಳಲ್ಲಿ ಪ್ರಶ್ನೆಯನ್ನ, ಅಂದರೆ ಎಷ್ಟು ಮಕ್ಕಳಿದ್ದಾರೆ ನಿಮಗೆ ಅಂತ ಕೆಲವು ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ Muslim ಕುಟುಂಬದಲ್ಲಿ ನಮಗೊಂದು 16 ಮಕ್ಕಳಿದ್ದಾರೆ ಅಂತ ಹೇಳ್ತಾರೆ. ಆಗ 16 ಮಕ್ಕಳನ್ನು ಸಾಕೋದು ಕಷ್ಟ ಆಗಲ್ವಾ? ಇಲ್ಲ, 16 ಮಕ್ಕಳನ್ನ ಕೊಟ್ಟಿರೋದು ನಮಗೆ ಅಲ್ಲ ಅಲ್ವಾ ಅಂತ ಹೇಳ್ತಾರೆ. ಹಾಗಾದ್ರೆ ಸಾಕೋದಕ್ಕೆ ಈಗ ಏನು ಮಾಡ್ತೀರಾ ಅಂದರೆ, ಸಾಕೋದಕ್ಕೆ ದೇಶ ಇದೆಯಲ್ಲ, ಇಲ್ಲಿ ವ್ಯವಸ್ಥೆ ಇದೆ, ಸರ್ಕಾರ ಇದೆ, ಪ್ರಧಾನಿ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಅವ್ರು ಕೊಡ್ತಾರೆ ಅಂತ ಹೇಳ್ತಾರೆ. ಅಂದರೆ 16 ಮಕ್ಕಳನ್ನು ನೀವೇನು ಒಂದೇ ಸಾರಿ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲ, 16 ಸಾರಿ 16 ಮಕ್ಕಳಾಗಿದ್ದಾರೆ. ಅಷ್ಟು ಮಕ್ಕಳು ಬೇಕಿತ್ತ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅದು ಆಗಿದೆ ಮಕ್ಕಳು ಅಂತ ಹೇಳ್ತಾರೆ ಅವರು. ಅಂದರೆ ದೇಶದ ರಿಸೋರ್ಸಸ್ಸನ್ನು ಅತ್ಯಂತ ಹೆಚ್ಚು ಬಳಸ್ಕೊಳ್ತಾರೆ, ದೇಶದ ರಿಸೋರ್ಸಸ್ಸನ್ನು ಬಳಸ್ಕೊಂಡು ದೇಶಕ್ಕೊಂದು ಮಕ್ಕಳನ್ನ ಹೆತ್ತು ಹೆತ್ತು ಹೊರೆ ಮಾಡ್ತಾರೆ. ಇದು ಸಹಜವಾಗಿ ನಮಗೆ ಗೊತ್ತು, UP, Bihar ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಜನನ ಪ್ರಮಾಣ ಇದೆ, ಜನನ ದರ ಹೆಚ್ಚಿದೆ. ಹಾಗಾಗಿನೇ ಅವರಿಗೆ ಹೆಚ್ಚಿನ ಹಣ ಹೋಗುತ್ತೆ. ದೇಶದ ಟ್ಯಾಕ್ಸಲ್ಲಿ ಹೆಚ್ಚಿನ ಹಣವನ್ನು ಜನಸಂಖ್ಯೆ ಆಧಾರದ ಮೇಲೆ ಅಲ್ಲಿಗೆ ಕೊಡಲಾಗ್ತಾ ಇದೆ. ದಕ್ಷಿಣದ ರಾಜ್ಯಗಳಿಗೆ ಕಡಿಮೆ ಇದೆ ಅನ್ನುವಂಥ ಒಂದು ಯಾವಾಗಲೂ ಕೂಡ ವಿರೋಧ ವ್ಯಕ್ತ ಆಗುತ್ತೆ, ಯಾವಾಗಲೂ ಕೂಡ ಆ ಪ್ರತಿಭಟನೆಗಳು ನಡೀತಾ ಇರ್ತವೆ. ಇನ್ನು ಸಹಜವಾಗಿ ನೋಡಿದರೂ ಕೂಡ ಅಲ್ಲಿ Muslim ಜನಸಂಖ್ಯೆನೇ ಆ ಭಾಗದಲ್ಲಿ ದಕ್ಷಿಣದ ರಾಜ್ಯಗಳಿಗೆ ಹೋಲಿಸಿದರೆ ಜಾಸ್ತಿ ಇದೆ. UP, ಬಿಹಾರದಂಥ ರಾಜ್ಯಗಳಲ್ಲಿ, ಹಾಗೆ ಏನು ಅಸ್ಸಾಂ, ಅರುಣಾಚಲ ಆ ಭಾಗಗಳಲ್ಲಿ, ಪಶ್ಚಿಮ ಬಂಗಾಲದಲ್ಲೆಲ್ಲ Muslim ಜನಸಂಖ್ಯೆನೇ ಹೆಚ್ಚಾಗಿ ಬೆಳೀತಾ ಇದೆ. ಅದಕ್ಕೆ ಕಾರಣ ಹೆಚ್ಚಿನ ಏನು ಮಕ್ಕಳನ್ನು ಹೊಂದ್ತಾ ಇದ್ದಾರೆ, ಮಕ್ಕಳನ್ನು ಹೆರ್ತಾ ಇದ್ದಾರೆ. ಇದು ಒಂದು ಲಿಮಿಟೆಡ್ ಆಗಿರಬೇಕು, ಇದಕ್ಕೂ ಕೂಡ ಒಂದು ಮಿತಿಯನ್ನು ಹೇರಬೇಕು. ಕುಟುಂಬ ಒಂದಕ್ಕೆ 2 ಮಕ್ಕಳು ಮಾತ್ರ ಸಾಕು, ಈ ರೀತಿಯ ಒಂದು ಮಿತಿಯನ್ನು ಹೇರಿದರೆ ಏನು ಆ ಒಂದು ಸಮಾನತೆಗೆ ತರಬಹುದು. ಅಂದರೆ ಹೆಚ್ಚಿನ ರಿಸೋರ್ಸಸ್ಸನ್ನು ಒಂದೇ ಕಡೆಗೆ ಬಳಕೆ ಆಗುವಂಥ ತಪ್ಪುತ್ತೆ ಅನ್ನೋ ಚರ್ಚೆಗಳೆಲ್ಲ ಇದ್ದರೂ ಕೂಡ ಈಗ ಇಡೀ ದೇಶದಲ್ಲೇ ಜನನ ಪ್ರಮಾಣ ಇಳಿಕೆ ಆಗ್ತಾ ಇರೋದ್ರಿಂದ ಈಗ ಮತ್ತೆ ಜನಸಂಖ್ಯೆಯನ್ನು ಹೆಚ್ಚಿಸೋ ಬಗ್ಗೆ ಕೂಡ ಚರ್ಚೆಗಳು ಶುರುವಾಗಿದ್ದಾವೆ. ಹೆಚ್ಚಿನ ಮಕ್ಕಳನ್ನು ಹೇರಬೇಕು, ದೇಶಕ್ಕೆ ಹೆಚ್ಚಿನ ಏನು ದುಡಿಯುವ ವರ್ಗ ಬೇಕು, ಯುವಕರು ಬೇಕು ಅನ್ನೋ ಕಾರಣಕ್ಕೆ ಮತ್ತಷ್ಟು ಈ ಜನನ ಪ್ರಮಾಣ ಹೆಚ್ಚಿಸುವ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಒಟ್ಟಾರೆ ಜಗತ್ತಿನಾದ್ಯಂತ ನೋಡಿದರೆ Muslim ಮಹಿಳೆಯರು ಹೆಚ್ಚು ಮಕ್ಕಳನ್ನು ಹೆರ್ತಿದ್ದಾರೆ. ಆ ಕಾರಣಕ್ಕೆ ಇಸ್ಲಾಂ ಧರ್ಮ ಜಗತ್ತಿನಲ್ಲೇ ವೇಗವಾಗಿ ಬೆಳೀತಾ ಇರುವಂಥ ಧರ್ಮ ಆಗಿದೆ.